ಹಾರಂಗಿ ಹಿನ್ನೀರಿನಲ್ಲಿ ಈಜಲು ತೆರಳಿದ ಮಡಿಕೇರಿಯ ಇಬ್ಬರು ವಿದ್ಯಾರ್ಥಿಗಳು ನೀರು ಪಾಲಾದ ದಾರುಣ ಪ್ರಕರಣ ಬುಧವಾರ ನಡೆದಿದೆ. ದುರಂತದಲ್ಲಿ ಒಬ್ಬ ವಿದ್ಯಾರ್ಥಿ ಈಜಿ ದಡ ಸೇರಿದ್ದಾನೆ. ಮಡಿಕೇರಿಯ ಜೂನಿಯರ್ ಕಾಲೇಜ್ ವಿದ್ಯಾರ್ಥಿಗಳಾದ ನವೀನ್ ಪೊನ್ನಪ್ಪ, ಚಂಗಪ್ಪ ಮತ್ತು ತರುಣ್ ತಮ್ಮಯ್ಯ ಎಂಬವರು ಬುಧವಾರ ಹೇರೂರು ಸಮೀಪದ ಹಾರಂಗಿ ಡ್ಯಾಂ ಹಿನ್ನೀರಿಗೆ ಈಜಲೆಂದು ತೆರಳಿದ್ದರು ಎನ್ನಲಾಗಿದೆ. ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ನೀರಿಗಿಳಿದ ಮೂವರ ಪೈಕಿ 17ರ ಪ್ರಾಯದ ಚಂಗಪ್ಪ ಮತ್ತು ತರುಣ್ ತಮ್ಮಯ್ಯ ಮೇಲೆ ಬರಲಾಗದೆ ನೀರಿನಲ್ಲಿ ಮುಳುಗಿದ್ದಾರೆ. ಈ ಪೈಕಿ ಈಜಲು ಸಮರ್ಥನಾಗಿದ್ದ ನವೀನ್ ಪೊನ್ನಪ್ಪ ನೀರಿನಿಂದ ಮೇಲೆ ಬಂದು ಪ್ರಾಣ ಉಳಿಸಿಕೊಂಡಿದ್ದಾನೆ ಎನ್ನಲಾಗಿದೆ. ಮೃತ ಚಂಗಪ್ಪ ಹೆಬ್ಬೆಟ್ಟಗೇರಿಯ ಪೂವಯ್ಯ ಎಂಬವರ ಪುತ್ರ. ತರುಣ್ ತಮ್ಮಯ್ಯ ಮಡಿಕೇರಿಯ RAJASEAT ಬಳಿ ವಾಸವಿರುವ ತಿಮ್ಮಯ್ಯ ಅವರ ಪುತ್ರ. ಈ ಬಗ್ಗೆ ಕುಶಾಲನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ವಹಿಸಿದ್ದಾರೆ.